ತಿರ್ಗಾಡೋದು ತಿರ್ಗಾಡೋಕೆ ಹೋಗ್ಬೇಡ್ರಿ.
ಇದು ಹಿಂಗೆ ಪಬ್ಲಿಕ್ ನಂಬರ್ ಬರತ್ತೆ ನಾವ್ಯಾರ ಹಿಂಗೆ ಈ ಕಡೆ ಇದು ನಡೀತದೆ, ಇದು ಏನು ಸಮಸ್ಯೆ ಇಲ್ಲ.
ನಾವು ತಿರ್ಗಾಡ್ತೀವಿ. ನಿಮ್ಗೆ ನಂಬರ್ ಅದಾವ ಇಲ್ಲಿ, ಈ ನಂಬರ್ ತೊಗೊಂಡ್ರೆ ನಮ್ಗೆ ಕಾಲ್ ಮಾಡ್ರಿ, ನಾವು ಬರ್ತೇವೆ ಎನಿ ಟೈಮ್.
ಹಾಂ ರೀ.
ನಿಮ್ಮ ನಿಮ್ಮ ಮನೆಯಲ್ಲಿದ್ದರು ಪಕ್ಕದ ಮನೆಯವ್ರದ್ದು ನಂಬರ್ ಕೊಡ್ತು ಬರ್ರಿ. ಪಕ್ಕದ ಮಗನ ಮಗ್ಲ ಮನೆಯವ್ರಿಗೆ ನಂಬರ್ ಕೊಡ್ರಿ.
ಇನ್ನೊಂದು ಸ್ವಲ್ಪ.
ಯಾಕಂದ್ರೆ ನೀವು ನಂಬರ್ ಹತ್ತು ಮಗ್ಲ ಮನೆಯವ್ರ ನಂಬರ್ ಕೊಟ್ರೆ ಅವ್ರವ್ರು ನಮ್ಗೆ ಚೆನ್ನಾಗಿ ಹೇಳ್ತಾರೆ. ಈಗ ನೀವು ತಿರ್ಗಾಡಕತ್ತ ಮಂದಿ ಗೊತ್ತಾಗೋದಿಲ್ಲ ಅದು. ಯಾರು ತಿರ್ಗಾಡ್ತಾರೋ ಯಾರು ಬೇರೆಯವ್ರು ತಿರ್ಗಾಡ್ತಾರ, ಸುಮ್ ಸುಮ್ಮನೆ ನಾವು ಕಾಲ್ ಮಾಡ್ತಾರೆ, ನಾವು ಓಡಿ ಬರ್ತೇವೆ, ಬರುವ ನಾವು ಮಂದಿನ ಇರ್ತಾರೆ. ಹಂಗೆ ಆಗ್ಬಾರ್ದು ಅಂತೇಳಿ ಮುನ್ ಮುಂಜಾಗ್ರತಾ ಕ್ರಮವಾಗಿ ನೀವು ಇದ್ರ ಸಲುವಾಗಿ ನಾವು ಹೇಳಕ್ ಬಂದೀವಿ. ನೀವು ಅಷ್ಟು ಮಾಡ್ರಿ. ಮಗ್ಗಲ್ಕ ಮನೆಯವ್ರ ಫೋನ್ ನಂಬರ್ ಕೊಡ್ರಿ, ಮಗ್ಗಲ್ಗೆ ಕೊಡ್ರಿ, Police station ನಂಬರ್ ಕೊಡ್ರಿ, ನಿಮ್ಮ ಓಣ್ಯಾಗ ನಂಬರ್ ತಗೊಳ್ರಿ, ಒಬ್ಬೊಬ್ರ ನಂಬರ್ ಕಾಲ್ ಮಾಡಿ ಹೇಳ್ರಿ. ಮಗ್ಗಲ್ಕ ಮನೆಯವ್ರಿಗೆ ಗೊತ್ತಿರಂಗಿಲ್ಲ, ನಿಮ್ಮ ಮನೆದು ನಿಮಗೂ ಮಗ್ಗಲ್ಕ ಮನೆಯವ್ರಿಗೆ ಗೊತ್ತಿತ್ತು, ಅವ್ರು ನೀವು ಎತ್ತರ ಇಲ್ಲ ಅವ್ರವ್ರ ಎತ್ತರ ಹೇಳ್ತಾರೆ. ಮನೆ ಬಾಗ್ಲ ಬಡದ್ರಾಗಲಿ ಕಾಲ್ ಹೋದ್ರಾಗಲಿ ನಿಮ್ಗೇನು ಡೌಟ್ ಬರ್ತಾರೆ ಮಗ್ಗಲ್ಕಿನವ್ರು ಹೇಳ್ರಿ, ಅವ್ರು ನಮ್ಗೆ ಹೇಳ್ತಾರೆ, ನಾವು ನಿಮ್ಗೆ ಕಾಲ್ ಮಾಡ್ತೀನಿ. ಈ ನಂಬರ್ ಮೇಲೆ ನೀವು ಎಲ್ಲರಿಗೆ ಕಾಲ್ ಮಾಡಿರಿ, ನಾವು ಎನಿ ಟೈಮ್ ಬಂದು ನಿಮ್ಗೆ ಹಾಜರಾಗಿ ನೀವು ಕೆಲಸ ಮಾಡ್ತೀವಿ.
ನಮಸ್ಕಾರ. ಒಂದು ಅಪರಾಧ ತಡೆಗಟ್ಟುವ ಮಾಸಾಚರಣೆಯ ಪ್ರಯುಕ್ತವಾಗಿ ಗೋಲ್ಗುಂಬಜ್ ಠಾಣೆಯ ಅಧಿಕಾರಿಗಳಿಂದ ನಮ್ಮ ಯೋಗಾಪುರ ನಗರಕ್ಕೆ ಆಗಮಿಸಿ ನಮ್ಮೆಲ್ಲರಲ್ಲಿ ಒಂದು ಅಪರಾಧವನ್ನು ತಡೆಗಟ್ಟುವ ಒಂದು ಕಳಕಳಿಯ ಒಂದು ಮನವಿ ಮಾಡಿದ್ದಾರೆ. ಹೆಂಗಂದ್ರೆ, ಫಾಲ್ತುವಾಗಿ ನೀವು ನೀವು ನಾಲ್ಕು ನಾಲ್ಕು ಮಂದಿ ಸೇರಿ ನಿಮ್ಮ ಏರಿಯಾದಾಗ ಸಂಧಿ ಒಳಗೆ ಅಡ್ಡಾಡಬೇಡ್ರಿ. ಅಡ್ಡಾಡಿದ್ರೆ ಅದೇ ಮಂದಿಗೆ ಒಂದು ತಪ್ಪು ಸಂದೇಶ ಹೋಗ್ತದ. ಮತ್ತು ಅವ್ರು ನೀವೇ ಕಳ್ರಂತೇಳಿ ನಮ್ಗೆ ಪ್ರತಿಯೊಬ್ಬರು ಫೋನ್ ಮಾಡ್ತಾರೆ. ಹಂಗೆ ಪ್ರತಿಯೊಬ್ಬರು ಫೋನ್ ಮಾಡಿದ್ರೆ ನಾವು ಇಲ್ಲಿ ಬಂದು ನೋಡ್ಲಕ್ಕಾಗಿ ಇಲ್ಲಿ ಸ್ಥಳೀಯರಿದ್ದು ಬೇರೆದವ್ರು ಯಾರೂ ಇರಲ್ಲ. ಹಾಗಾಗಿ ನೀವು ಫಾಲ್ತು ಪ ಅಡ್ಡಾಡೋದಕ್ಕಿಂತ ಬಿಟ್ಟು ನಿಮ್ಮ ನಿಮ್ಮ ಮನೆಯಲ್ಲಿದ್ದು ಇಂಥ ಒಂದು ಕಳ್ಳರು ಬಂದ ಸಂದರ್ಭದಲ್ಲಿ ಬಾಜು ಮನೆಯವ್ರು ಏನು ಫೋನ್ ಮಾಡ್ತಾರೆ ಅದಕ್ಕೆ ನೀವು ಸ್ಪಂದಿಸಿ, ಅವರು ಪೊಲೀಸನ್ನು ತಿಳ್ಸೋಕ್ಕಾಗಿಲ್ಲ ಅಂದರೂ ನೀವು ಕೂಡ ನಿಮ್ಮ ಫೋನ್ ನಂಬರಿಂದ ನಮ್ಗೆ ತಿಳಿಸಿದ್ರೆ ನಾವು ಬಂದು ಯಾವ ಒಂದು ರಾತ್ರಿ ಏನು ಯಾವುದೇ ಟೈಮ್ನಲ್ಲಿ ಬಂದ್ರೂ ಫೋನ್ ಮಾಡಿ ನಾವು ಬಂದ ಒಂದು ವ್ಯವಸ್ಥೆ ಮಾಡ್ತೀವಿ, ಕಳ್ಳರನ್ನ ಹುಡುಕಾಡ್ತೀವಿ. ಮತ್ತು ನಿಮಗೂ ಕೂಡ ಒಂದು ಧೈರ್ಯವನ್ನು ಹೇಳಕ್ಕೆ ಬಂದೀವಿ ಅಂತ ಸಾಹೇಬರು ನಮ್ಮಲ್ಲಿ ಬಂದು ನಮ್ಮ ಯೋಗಾಪುರದವ್ರಿಗೆ ಮನವರಿಕೆ ಮಾಡಿ ಕೊಟ್ಟಿದ್ದಾರೆ. ಅವರು ಕೂಡ ತುಂಬ ಧನ್ಯವಾದ.
ಯಾವುದು ಕಲ್ಲು ಬಡಿಗೆ ಪಡಿಗೆ ತೊಗೊಂಡು ತಿರ್ಗಾಡೋರು ತಿರ್ಗಾಡಬಾರದು ಹೇಳ್ರಿ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಪ್ರಭು ಪರಸ್ನಳ್ಳಿ.